ಹಾಯ್ ಹಲೋ ಅಸ್ಸಲಾಮು ಅಲೈಕುಂ. ಯಾರು ಈ ಬ್ಯಾರಿಗಳು ಹಾಗೂ ಬ್ಯಾರಿ ಸಂಸ್ಕೃತಿಯ ಇತಿಹಾಸವನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಬ್ಯಾರಿ ಭಾರತದ ನೈಋತ್ಯ ಕರಾವಳಿಯಲ್ಲಿ ಕೇಂದ್ರೀಕೃತವಾಗಿರುವ ಒಂದು ಸಮುದಾಯವಾಗಿದ್ದು, ಹೆಚ್ಚಾಗಿ ದಕ್ಷಿಣ ಭಾರತದ ರಾಜ್ಯವಾದ ಕರ್ನಾಟಕದ ಮಂಗಳೂರು ಜಿಲ್ಲೆಯಲ್ಲಿ ವಾಸಿಸುತ್ತಾರೆ. ತುಳುನಾಡಿನ ಬ್ಯಾರಿ ಸಮುದಾಯವು ಭಾರತದ ಆರಂಭಿಕ ಮುಸ್ಲಿಂ ನಿವಾಸಿಗಳಲ್ಲಿ ಒಂದಾಗಿದ್ದು, ಒಂಬೈನೂರ ಐವತ್ತು ವರ್ಷಗಳಿಗೂ ಹೆಚ್ಚಿನ ಸ್ಪಷ್ಟ ಇತಿಹಾಸವನ್ನು ಹೊಂದಿದೆ. ವ್ಯುತ್ಪತ್ತಿ ಬ್ಯಾರಿ ಎಂಬ ಪದವು ತುಳು ಪದ ಬೈರ ಎಂಬುದರಿಂದ ಬಂದಿದೆ ಎಂದು ಹೇಳಲಾಗುತ್ತದೆ. ಇದರ ಅರ್ಥ ವ್ಯಾಪಾರ ಅಥವಾ ವ್ಯಾಪಾರ. ಸಮುದಾಯದ ಬಹುಪಾಲು ಭಾಗವು ವ್ಯಾಪಾರ ಚಟುವಟಿಕೆಗಳಲ್ಲಿ, ವಿಶೇಷವಾಗಿ ವ್ಯಾಪಾರದಲ್ಲಿ ತೊಡಗಿಸಿಕೊಂಡಿದ್ದರಿಂದ, ಸ್ಥಳೀಯ ತುಳು ಮಾತನಾಡುವ ಬಹುಸಂಖ್ಯಾತರು ಅವರನ್ನು ಬ್ಯಾರಿ ಅಥವಾ ಬ್ಯಾರಿ ಎಂದು ಕರೆಯುತ್ತಿದ್ದರು. ಮತ್ತೊಂದು ಜನಪ್ರಿಯ ಸಿದ್ಧಾಂತವೆಂದರೆ ಬ್ಯಾರಿ ಎಂಬ ಪದವು ಅರೇಬಿಕ್ ಪದ ಬಹಾರ್ ಅರೇಬಿಕ್ ನಿಂದ ಬಂದಿದೆ. ಬಹಾರ್ ಎಂದರೆ ಸಾಗರ ಮತ್ತು ಬಹ್ರಿ ಅರೇಬಿಕ್ ಎಂದರೆ ನಾವಿಕ ಅಥವಾ ನಾವಿಕ. ಬ್ಯಾರಿ ಸಮುದಾಯವು ದಕ್ಷಿಣ ಭಾರತದ ಕರಾವಳಿಗೆ, ವಿಶೇಷವಾಗಿ ತುಳುನಾಡು ಮಲಬಾರ್ನ ಕರಾವಳಿಗೆ ಪ್ರಯಾಣಿಸುವ ಅರಬ್ ಉದ್ಯಮಿಗಳೊಂದಿಗೆ ವ್ಯಾಪಾರ ಸಂಬಂಧವನ್ನು ಹೊಂದಿತ್ತು ಎಂದು ಹೇಳಲಾಗುತ್ತದೆ. ತುಳುನಾಡಿನೊಂದಿಗಿನ ಅರಬ್ ವ್ಯಾಪಾರ ಸಂಬಂಧಗಳನ್ನು ಸಾಬೀತುಪಡಿಸುವ ಶಾಸನಗಳು ಬಾರ್ಕೂರಿನಲ್ಲಿ ಕಂಡುಬಂದಿವೆ. ಮೂರನೆಯ ಸಿದ್ಧಾಂತದ ಪ್ರಕಾರ ಬ್ಯಾರಿ ಎಂಬ ಪದವು ಮಲಬಾರ್ ಎಂಬ ಮೂಲ ಪದದಿಂದ ಬಂದಿದೆ. ಇಸ್ಲಾಮಿಕ್ ದಾಯಿ ಮಲಿಕ್ ಬಿನ್ ದೀನಾರ್ ಏಳನೇ ಶತಮಾನದಲ್ಲಿ ದಾಯಿಸ್ ಅಥವಾ ಇಸ್ಲಾಮಿಕ್ ಪ್ರಚಾರಕರ ಗುಂಪಿನೊಂದಿಗೆ ಮಲಬಾರ್ ಕರಾವಳಿಗೆ ಆಗಮಿಸಿದ್ದರು. ಅವರ ಗುಂಪಿನ ಸದಸ್ಯ ಹಬೀಬ್ ಬಿನ್ ಮಲಿಕ್ ತುಳುನಾಡಿನ ಮೂಲಕ ಪ್ರಯಾಣಿಸಿ ಇಸ್ಲಾಂ ಧರ್ಮವನ್ನು ಪ್ರಚಾರ ಮಾಡಿದರು. ಅವರು ಕಾಸರಗೋಡು, ಮಂಗಳೂರು ಮತ್ತು ಬಾರ್ಕೂರಿನಲ್ಲಿ ಮಸೀದಿಗಳನ್ನು ಸಹ ನಿರ್ಮಿಸಿದ್ದರು. ಇತರ ಮೂಲಗಳು ಮುಹಮ್ಮದ್ ಬಿನ್ ಖಾಸಿಂ ಉತ್ತರ ಭಾರತದಲ್ಲಿ ಆಕ್ರಮಣ ಮಾಡುವ ಮೊದಲು ಕನಿಷ್ಠ ತೊಂಬತ್ತು ವರ್ಷಗಳ ಕಾಲ ಹದ್ರಾಮಿ ಮತ್ತು ಪರ್ಷಿಯನ್ ಮುಸ್ಲಿಂ ಉದ್ಯಮಿಗಳು ದಕ್ಷಿಣ ಭಾರತದಲ್ಲಿ ಪ್ರವರ್ಧಮಾನಕ್ಕೆ ಬಂದಿದ್ದರು ಎಂದು ಸೂಚಿಸುವ ಹಲವಾರು ದಾಖಲೆಗಳು ಲಭ್ಯವಿದೆ ಎಂದು ಬ್ಯಾರಿ ಸಮುದಾಯದ ಸದಸ್ಯರಾಗಿರುವ ಪತ್ರಕರ್ತ ಅಹ್ಮದ್ ನೂರಿ ಹೇಳಿದ್ದಾರೆ. ಮುಸ್ಲಿಂ ವಿಜಯಶಾಲಿಗಳು ಉತ್ತರ ಭಾರತಕ್ಕೆ ಬರುವ ಮೊದಲೇ ದಕ್ಷಿಣ ಭಾರತದಲ್ಲಿ ಇಸ್ಲಾಂ ಪ್ರಚಲಿತವಾಗಿತ್ತು ಎಂಬುದನ್ನು ಇದು ಸಾಬೀತುಪಡಿಸುತ್ತದೆ. ಕ್ರಿಸ್ತ ಶಕ ಸಾವಿರದ ಇನ್ನೂರ ತೊಂಬತ್ತಾರು ಮತ್ತು ಒಂದು ಸಾವಿರದ ಮುನ್ನೂರ ಹದಿನಾರರ ನಡುವೆ ಮೊದಲ ಮುಸ್ಲಿಮರು ಅಲಾವುದ್ದೀನ್ ಖಲ್ಜಿ ಜೊತೆಗೆ ಭಾರತಕ್ಕೆ ಬಂದರು ಎಂಬ ಹೇಳಿಕೆಯನ್ನು ನೂರಿ ಪ್ರಶ್ನಿಸುತ್ತಾರೆ ಮತ್ತು ಒಂದು ಸಾವಿರದ ಎಂಟುನೂರ ಅರವತ್ತೇಳರಲ್ಲಿ ಬರೆದ ಇತಿಹಾಸಕಾರ ಹೆನ್ರಿ ಮಿಯರ್ಸ್ ಎಲಿಯಟ್ ಪ್ರಕಾರ, ಮುಸ್ಲಿಂ ಪ್ರಯಾಣಿಕರನ್ನು ಹೊತ್ತ ಮೊದಲ ಹಡಗು ಆರುನೂರ ಮೂವತ್ತು ಸಿಇಯಷ್ಟು ಹಿಂದೆಯೇ ಭಾರತೀಯ ಕರಾವಳಿಯಲ್ಲಿ ಕಂಡುಬಂದಿದೆ ಎಂದು ಗಮನಸೆಳೆದಿದ್ದಾರೆ. ಏಳನೇ ಶತಮಾನದ ಕೊನೆಯ ಭಾಗದಲ್ಲಿ ಭಾರತದ ಕರಾವಳಿಯಲ್ಲಿ ಮೊದಲ ಹದ್ರಾಮಿ ಮುಸ್ಲಿಮರು ನೆಲೆಸಿದರು ಎಂದು ಹಗ್ ಜಾರ್ಜ್ ರಾವ್ಲಿನ್ಸನ್ ಒಂದು ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಹೇಳಿಕೊಂಡಿದ್ದಾರೆ ಮತ್ತು ಭಾರತದಲ್ಲಿ ಆರಂಭಿಕ ಮುಸ್ಲಿಂ ವಸಾಹತುಗಾರರ ಬಗ್ಗೆ ಬಾರ್ತಲೋಮೆವ್ ಕೂಡ ಇದೇ ರೀತಿಯ ವಿಷಯಗಳನ್ನು ಹೇಳುತ್ತಾರೆ ಎಂದು ನೂರಿ ಗಮನಿಸುತ್ತಾರೆ.
ಆದರೆ ಜೆ. ಸ್ಟರ್ರಾಕ್ ಒಂದು ಸಾವಿರದ ಎಂಟುನೂರ ತೊಂಬತ್ನಾಲ್ಕು ಪಾರ್ಸಿ ಮತ್ತು ಹದ್ರಾಮಿ ಉದ್ಯಮಿಗಳು ಏಳನೇ ಶತಮಾನದಲ್ಲಿ ಮಲಬಾರ್ ಕರಾವಳಿಯ ವಿವಿಧ ಸ್ಥಳಗಳಲ್ಲಿ ನೆಲೆಸಿದರು ಎಂದು ಹೇಳಿದರು. ಅರಬ್, ತುರ್ಕಿ ಮತ್ತು ಅಫಘಾನ್ ವಿಜಯಶಾಲಿಗಳು ಉತ್ತರ ಭಾರತಕ್ಕೆ ಬರುವ ಮೊದಲೇ ಅರಬ್ ಮತ್ತು ಇತರ ವಸಾಹತುಗಾರರು ಭಾರತಕ್ಕೆ ಬಂದರು ಎಂಬ ತಮ್ಮ ವಾದವನ್ನು ದೃಢೀಕರಿಸಲು ನೂರಿ ಇ ಮತ್ತು ಇತರ ಮೂಲಗಳನ್ನು ಉಲ್ಲೇಖಿಸಿದ್ದಾರೆ. ಬ್ಯಾರಿ ಭಾಷೆ ಬ್ಯಾರಿ ಸಮುದಾಯದವರು ಮಾತನಾಡುವ ಭಾಷೆ ಬ್ಯಾರಿ ಮೂಲ ಭಾಷೆ. ಉತ್ತರ ಕನ್ನಡದ ನವಾಯತ್ ಮುಸ್ಲಿಮರು ಕೊಂಕಣಿಯ ಉಪಭಾಷೆಯನ್ನು ಮಾತನಾಡುತ್ತಾರೆ ಮತ್ತು ಕೇರಳದ ಮಾಪ್ಪಿಲ ಮುಸ್ಲಿಮರು ಮಲಯಾಳಂ, ಮಾಪ್ಪಿಲ ಮಲಯಾಳಂ ಮಾತನಾಡುತ್ತಾರೆ. ಬ್ಯಾರಿ ಭಾಷೆಯು ತುಳು ಧ್ವನಿವಿಜ್ಞಾನ ಮತ್ತು ವ್ಯಾಕರಣದಿಂದ ಕೂಡಿದ್ದು ಮಲಯಾಳಂ ಭಾಷಾ ವೈಶಿಷ್ಟ್ಯಗಳನ್ನು ಹೊಂದಿದೆ. ಸಮುದಾಯದ ವ್ಯಾಪಾರ ಪಾತ್ರದಿಂದಾಗಿ ಭಾಷೆ ತುಳು, ಮಲಯಾಳಂ, ಕನ್ನಡ ಮತ್ತು ಪರ್ಸೋ ಅರೇಬಿಕ್ ಮೂಲಗಳ ಇತರ ಭಾಷೆಗಳಿಂದ ಎರವಲು ಪಡೆದ ಪದಗಳನ್ನು ಹೊಂದಿದೆ. ಹಳೆಯ ಮಲಯಾಳಂನೊಂದಿಗೆ ಹೋಲಿಕೆಗಳಿರುವುದರಿಂದ ಈ ಭಾಷೆಯನ್ನು ಸಾಂಪ್ರದಾಯಿಕವಾಗಿ ಮಲಯಾಳಂನ ಉಪಭಾಷೆಯೆಂದು ಗುರುತಿಸಲಾಗಿದೆ. ಬರವಣಿಗೆಗಾಗಿ ಈ ಭಾಷೆ ಅರೇಬಿಕ್ ಮತ್ತು ಕನ್ನಡ ಲಿಪಿಗಳನ್ನು ಬಳಸುತ್ತದೆ. ಆಭರಣಗಳು ಬೇರಿ ಮಹಿಳೆಯರು ಆಭರಣಗಳ ಬಗ್ಗೆ ಅಪಾರ ಪ್ರೀತಿಯನ್ನು ಹೊಂದಿರುತ್ತಾರೆ ಮತ್ತು ಅವುಗಳನ್ನು ಮಂಗಿಲ, ಸುನ್ನತ್ ಮಂಗಿಲ, ಅಪ್ಪಟೆ ಮಂಗಿಲ, ಬಿರ್ನ್, ಮೊಯಿಲಾಂಜಿ ಮತ್ತು ಇತರ ಸಾಮಾಜಿಕ ಕೂಟಗಳಂತಹ ಸಂದರ್ಭಗಳಲ್ಲಿ ಬಳಸುತ್ತಾರೆ. ಹಿಂದೆ ಬ್ಯಾರಿ ಸಮುದಾಯವು ವಿವಿಧ ರೀತಿಯ ಆಭರಣಗಳನ್ನು ಬಳಸುತ್ತಿತ್ತು, ಆದರೆ ಇಂದು ಸಾಂಸ್ಕೃತಿಕ ಆಕ್ರಮಣ ಮತ್ತು ನಗರೀಕರಣದಿಂದಾಗಿ ಅವು ಕಣ್ಮರೆಯಾಗುವ ಅಂಚಿನಲ್ಲಿವೆ. ಈ ಆಭರಣಗಳನ್ನು ಮುಖ್ಯವಾಗಿ ಚಿನ್ನ ಮತ್ತು ಬೆಳ್ಳಿಯಿಂದ ತಯಾರಿಸಲಾಗುತ್ತದೆ ಮತ್ತು ತಲೆ, ಕಿವಿ, ಕುತ್ತಿಗೆ, ಸೊಂಟ, ಮಣಿಕಟ್ಟು, ಬೆರಳುಗಳು ಮತ್ತು ಪಾದಗಳ ಅಲಂಕಾರಕ್ಕಾಗಿ ಬಳಸಲಾಗುತ್ತದೆ. ಬ್ಯಾರಿ ಸಂಶೋಧನಾ ವಿದ್ವಾಂಸರು ಬ್ಯಾರಿ ಆಭರಣಗಳು ಹೆಚ್ಚಾಗಿ ಜೈನ ಆಭರಣ ಮಾದರಿಗಳಿಂದ ಪ್ರಭಾವಿತವಾಗಿವೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಬ್ಯಾರಿಗಳು ಬಳಸುತ್ತಿದ್ದ ಆಭರಣ ಸಂಗ್ರಹ ಪೆಟ್ಟಿಗೆಯನ್ನು ಹಿತ್ತಾಳೆಯಿಂದ ಮಾಡಲಾಗುತ್ತಿತ್ತು ಮತ್ತು ಇತರ ಲೋಹಗಳನ್ನು ಜೈನ ಸಮುದಾಯವು ಸಹ ಬಳಸುತ್ತಿತ್ತು ಮತ್ತು ಇದನ್ನು ಬ್ಯಾರಿಗಳು ಮತ್ತು ಜೈನರು ಇಬ್ಬರೂ ಖರ್ಜನಾ ಎಂದು ಕರೆಯುತ್ತಿದ್ದರು. ಬ್ಯಾರಿ ಪಾಕಪದ್ಧತಿಯು ದಕ್ಷಿಣ ಭಾರತೀಯ ಪಾಕಪದ್ಧತಿಯಿಂದ ಹೆಚ್ಚು ಪ್ರಭಾವಿತವಾಗಿದೆ. ಮಂಗಳೂರಿನ ಪಾಕಪದ್ಧತಿಯಂತೆಯೇ ಇದು ತೆಂಗಿನಕಾಯಿ, ಕರಿಬೇವು, ಶುಂಠಿ, ಮೆಣಸಿನಕಾಯಿ ಮತ್ತು ಮೆಣಸು ಮತ್ತು ಏಲಕ್ಕಿಯಂತಹ ಮಸಾಲೆಗಳನ್ನು ಬಹಳಷ್ಟು ಬಳಸುತ್ತದೆ. ಬ್ಯಾರಿ ಪಾಕಪದ್ಧತಿಯು ಬೇರೆಡೆ ಮಾಡುವ ವಿಧಗಳಿಗಿಂತ ಬಹಳ ಭಿನ್ನವಾದ ಒಂದು ರೀತಿಯ ಬಿರಿಯಾನಿಯನ್ನು ಒಳಗೊಂಡಿದೆ. ಅಕ್ಕಿ ತಯಾರಿಕೆಗಳು, ತಾಜಾ ಮತ್ತು ಒಣ ಮೀನು, ಮಾಂಸ ಮತ್ತು ಮೊಟ್ಟೆಗಳು ಬ್ಯಾರಿ ದೈನಂದಿನ ಮೆನುಗಳಲ್ಲಿ ಕಂಡುಬರುತ್ತವೆ. ಬ್ಯಾರಿ ಸಾಹಿತ್ಯ ಅಕಾಡೆಮಿಯು ಮುಖ್ಯವಾಗಿ ತುಳುನಾಡಿನಲ್ಲಿ ನೆಲೆಗೊಂಡಿರುವ ಬ್ಯಾರಿ ಮಾತನಾಡುವ ಜನರ ಸಂಘವಾಗಿದ್ದು, ಇದರಲ್ಲಿ ಕರ್ನಾಟಕ ರಾಜ್ಯದ ದಕ್ಷಿಣ ಕನ್ನಡ ಮತ್ತು ಉಡುಪಿ ಮತ್ತು ಕೇರಳ ರಾಜ್ಯದ ಕಾಸರಗೋಡು ಕರಾವಳಿ ಜಿಲ್ಲೆಗಳು ಸೇರಿವೆ. ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಕರ್ನಾಟಕ ಬ್ಯಾರಿ ಸಾಹಿತ್ಯ ಅಕಾಡೆಮಿಗೆ ತೊಕ್ಕೊಟ್ಟುವಿನಲ್ಲಿ ಹೊಸ ಕಟ್ಟಡ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ಸಮಾರಂಭವನ್ನು ನಡೆಸಲಾಯಿತು. ಇದಾಗಿದೆ ಇಂದಿನ ಈ ವಿಡಿಯೋದಲ್ಲಿನ ವಿಶೇಷಗಳು. ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ beary Muslim army YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.